ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಬಂಜಾರ ಸಮುದಾಯದವರಿಗೆ ವಿಜಯಪುರ ಲೋಕಸಭಾ ಟಿಕೆಟ್ ನೀಡಬೇಕು: ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನಾಗಠಾಣ ಶಾಸಕ ದೇವಾನಂದ್ ಚವ್ಹಾಣ್. ಬಿಎಲ್ಡಿಇ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಾಪಕ ದೇಶದ್ರೋಹ ಪೋಸ್ಟ್ ಹಾಕಿದ ಹಿನ್ನೆಲೆ ಅವನನ್ನು ಕಾಲೇಜಿನಿಂದ ಹೊರಗೆ ಹಾಕಬೇಕು ಹಾಗೂ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಎಬಿವಿಪಿಯಿಂದ ಆಗ್ರಹ. ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಚಲವಾದಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗೆ ಪಕ್ಷದಿಂದ ಟಿಕೆಟ್ ನೀಡಬೇಕೆಂದು ಆಗ್ರಹ. ನಗರದಲ್ಲಿ ಜಿಲ್ಲಾ ಛಲವಾದಿ ಸಮುದಾಯದವರು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ವಿಜಯಪುರ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕಮಲ ಸಂದೇಶ. ವಿಜಯಪುರ ನಗರದ ಚಿದಂಬರೇಶ್ವರ ದೇವಸ್ಥಾನದಿಂದ ಬೈಕ್ ರ್ಯಾಲಿಗೆ ಆರಂಭ. ಲೋಕಸಭೆ ಗೆಲ್ಲಲು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದ ಅಮಿತ್ ಶಾ ಅವರ ಪ್ಲಾನ್. ಕೇಂದ್ರ ಸರ್ಕಾರ ಆರು ಸಾವಿರ ಕೊಡುವುದು ಕೃಷಿಗೆ ಅವಮಾನ ಯೋಜನೆ. ರೈತರ ಉತ್ಪನ್ನಕ್ಕೆ ಒಳ್ಳೆಯ ಬೆಲೆ ಸಿಗುತ್ತಿಲ್ಲ. ರೈತ ಸಂಘದ ಗೌರವಾಧ್ಯಕ್ಷ ಚಾಮರಸ್ ಮಾಲಿ ಪಾಟೀಲ್ ಹೇಳಿಕೆ. ಸ್ಟೀಯರಿಂಗ್ ರಾಡ್ ಕಟ್ ಆಗಿ ರಸ್ತೆ ಬಿಟ್ಟು ಗಟಾರಿಗೆ ಇಳಿದ ಸರ್ಕಾರಿ ಬಸ್. ಚಾಲಕನ ಪ್ರಜ್ಞೆಯಿಂದ ತಪ್ಪಿದ ಭಾರೀ ಅನಾಹುತ. ಹೊರ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. News in details. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನಾಗಠಾಣ ಶಾಸಕ ದೇವಾನಂದ್ ಚವ್ಹಾಣ್, ನಾಳೆ ನಗರದ ದರ್ಬಾರ್ ಮೈದಾನದಲ್ಲಿ ಸಂತ ಶ್ರೀ ಸೇವಾಲಾಲ್ ಎರಡ್ನೂರ ಎಂಬತ್ತನೇ ಜಯಂತ್ಯೋತ್ಸವ ಹಾಗೂ ಬಂಜಾರ ಸಮಾಜದ ಜಿಲ್ಲಾ ಮಟ್ಟದ ಬೃಹತ್ ಜನಜಾಗೃತಿ ಸಮಾವೇಶ ಉದ್ಘಾಟನೆ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಆಗಮಿಸಲಿದ್ದಾರೆ ಮತ್ತು ಬಂಜಾರ ಸಮಾಜದವರಿಗೆ ವಿಜಯಪುರ ಲೋಕಸಭಾ ಟಿಕೆಟ್ ನೀಡಬೇಕೆಂದು ಹೇಳಿದರು. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನಾಗಠಾಣ ಶಾಸಕ ದೇವಾನಂದ್ ಚವ್ಹಾಣ್, ಸಮ್ಮಿಶ್ರ ಸರ್ಕಾರದಲ್ಲಿ ಯಾರಿಗಾದರೂ ಟಿಕೆಟ್ ನೀಡಲಿ, ನಾವು ಅವರನ್ನು ಬೆಂಬಲಿಸುತ್ತೇವೆ. ಆದರೆ ನಮ್ಮ ಸಮಾಜಕ್ಕೆ ಲೋಕಸಭಾ ಟಿಕೆಟ್ ನೀಡಬೇಕು. ಬಂಜಾರ ಸಮಾಜದಲ್ಲಿ ಜಿಲ್ಲೆಯಲ್ಲಿ ಏಳು ಜನ ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಕುಮಾರಸ್ವಾಮಿ ನಮ್ಮ ಸಮಾಜಕ್ಕೆ ಟಿಕೆಟ್ ನೀಡುವ ಭರವಸೆ ಇದೆ ಎಂದು ಹೇಳಿದರು.
ಸರ್ಕಾರದಲ್ಲಿ ಯಾವುದೇ ಪಕ್ಷಕ್ಕೆ ಕೊಟ್ಟರು ಕೂಡ ಅದನ್ನು ಒಗ್ ಎಲ್ಲರೂ ಒಗ್ಗಟ್ಟಾಗಿ ದುಡಿಯುವಂಥದ್ದು ಕೆಲಸ ಕೂಡ ನಾವು ಬಂಜಾರನ ಎಲ್ಲ ಮುಖಂಡರು ಮಾಡ್ತೀವಿ ಸರ್. ಅದನ್ನು
ಸರ್, ಈಗ ಟಿಕೆಟ್ ಸಿಗದಿದ್ರೆ ನಿಮ್ ಸಮಾಜದ ನಿಲುವು ಏನು?
ಸರ್, ಸಮಾಜದ ಸಮಾಜದ ಮುಖಂಡರು ಅದರ ತೀರ್ಮಾನ ಏನು ತಗೋತಾರ ಆ ಪ್ರಕಾರ ನಾವು ನಡಿಬೇಕಾಗ್ತದೆ ಸರ್.
ಕಾಂಗ್ರೆಸ್ ಜೆಡಿಎಸ್ ಅಷ್ಟೇ ಯಾಕೆ?
ಬಿಜೆಪಿಯಿಂದ ಯಾಕೆ ಕೇಳ್ತಾರೆ? ನಿಮ್ ಬಿಜೆಪಿ ನಾಯಕರು ಇಲ್ವಾ ನಿಮ್ಮ ಸಮಾಜದಲ್ಲಿ?
ಸರ್, ಬಿಜೆಪಿ ನಾಯಕರು ಅಂದ್ರೆ ಈಗ ಬಿಜೆಪಿದಿಂದ ಆಲ್ರೆಡಿ ಏನು ಈಗ ಚಾಲನೆ ಇರತಕ್ಕಂಥ ಸಂಸದರಿದ್ದಾರೆ, ಅವರಿಗೆ ಕೊಡ್ತೀವಿ ಅಂತ ಹೇಳಿ ಘೋಷಣೆಯನ್ನು ಮಾಡಿದ ನಂತರ ಅಲ್ಲಿ ನಾವು ಬೇಡಿಕೆ ಇಟ್ಟರೆ ಅದು ಹೆಂಗೆ ಸಾಧ್ಯ ಆಗ್ತದೆ ಸರ್? ಅದನ್ನು
ಮತ್ತು ಎಂ ಎಲ್ ಸಿ ನಿಮ್ ಬಂಜಾರ ಸಮಾಜದವರಿಗೆ ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ. ಈಗ ಜೆ ಡಿ ಎಸ್ ಪರವಾಗಿ ನೀವು ಇದ್ದೀರಿ, ಮತ್ ಕೊಡ್ತಾರ ಗ್ಯಾರಂಟಿ ಇದೆಯಾ ಸಮ್ಮಿಶ್ರ ಸರ್ಕಾರದಲ್ಲಿ ನಿಮ್ಮ ಸಮಾಜದ ಅಭ್ಯರ್ಥಿ ಟಿಕೆಟ್?
ಸರ್, ಈಗ ನಮ್ಮ ಬೇಡಿಕೆ ಅಂತೂ ಇಟ್ಟಿದ್ದೇವ್ರಿ ಸರ್. ಅದು ಆ ನಂತರ ನಮ್ಮ ರಾಜ್ಯದ ನಾಯಕರು ಏನು ನಿರ್ಧಾರ ತಗೋತಾರೆ ಅದಕ್ಕೆ ನಾವು ಬದ್ಧ ಆಗ್ಬೇಕಾಗ್ತದೆ ಸರ್. ಅದನ್ನ ವಿಶೇಷವಾಗಿ
ಈಗ ಸಾಹೇಬ್ರ, ಈಗ ಸಮ್ಮಿಶ್ರ ಸರ್ಕಾರದಲ್ಲಿ ಅವರು ಯಾರಿಗೆ ಅದು ಕಾಂಗ್ರೆಸ್ ಕೊಟ್ಟರು, ಜೆಡಿಎಸ್ ಕೊಟ್ಟರು, ನೀವು ಜೆಡಿಎಸ್ ಪರವಾಗಿ ಕಾಂಗ್ರೆಸ್ ಪರವಾಗಿನೇ ಪ್ರಚಾರ ಮಾಡ್ಬೇಕಾಗ್ತೈತಿ. ನಮ್ದು ನಮ್ಮ ಕ್ಯಾಂಡಿಡೇಟ್, ನಮ್ಮ ಕಮ್ಯುನಿಟಿ ಕ್ಯಾಂಡಿಡೇಟ್ ಕೊಟ್ಟಿಲ್ಲ ಅಂತ ಹೇಳಿ ನೀವು ವಿರೋಧ ಮಾಡಕ್ಕಾಗ್ತೈತಿ ನೀವು?
ಸರ್, ಈಗ ಸಮ್ಮಿಶ್ರ ಸರ್ಕಾರದಲ್ಲಿ ನಾನು ಒಬ್ಬ ಸ್ಥಾನಮಾನ ಇರುವುದರಿಂದ ಇವತ್ತು ರಾಜ್ಯದ ನಮ್ಮ ನಾಯಕರು ಏನು ನಿರ್ಧಾರ ತಗೋತಾರೆ ಅದಕ್ಕೆ ನಾವು ಬದ್ಧರಾಗಬೇಕಾಗ್ತದೆ. ಅದ್ರ ರೀತಿ ನಾವು ನಡಿ ನಡ್ಕೋಬೇಕಾಗ್ತದೆ ಸರ್. ಅದ್ರ ಒಳಗೆ ಯಾವುದೇ
ಜೆ ಡಿ ಎಸ್ ಯಾರ್ದಾರ ಕ್ಯಾಂಡಿಡೇಟ್
ಸರ್, ಜೆ ಡಿ ಸಿದಿಂದ ಏಳೆಂಟು ಜನ ಇದ್ದಾರೆ ಸರ್.
ಒಬ್ರು ಇಲ್ಲ ಇಲ್ಲ.
ಸರ್, ಒಬ್ರು ಯಾಕಿಲ್ರಿ ಸರ್? ಯಾವತ್ತು ತಾವು ಮಾಧ್ಯಮದ ಮುಖಾಂತರ ತಾವು ಯಾವತ್ತು ನೋಡ್ತಾನೆ ಇದ್ದೀರಲ್ಲ ಸರ್. ಒಬ್ರು ಯಾಕಿಲ್ರಿ ಸರ್? ಪ್ರಬಲ ನಾಯಕರುಗಳು ಕೂಡ ಇದ್ದಾರೆ ಸರ್.
ತಾವು ಆಕಾಂಕ್ಷಿನ ಅಂತ
ಇಲ್ಲ, ನಾವಂತೂ ಆಕಾಂಕ್ಷೆ ಇಲ್ರಿ ಸರ್. ಆಕಾಂಕ್ಷೆ ಮಾಡ ಪಡೋರಿಗೆ ನಾವು ಸಪೋರ್ಟ್ ಕೊಡ್ತೀವಿ ಸರ್.
ಯಾಕಂದ್ರೆ ತಾವೇ ಯಾಕೆ ಪ್ರಬಲರಿಗೆ ಶಾಸಕರಾಗಿ ಆಯ್ಕೆ ಆಗಿದ್ದೀರಿ.
ಪ್ರಬಲ ಎಲ್ಲ ಏನು ಜನ ಜನತಾ ಒಂದು ಆಶೀರ್ವಾದ ಮತ್ತು ಅವರ ಒಂದು ಪ್ರೀತಿ ವಿಶ್ವಾಸ ಏನು ನಮ್ಮ ಮೇಲೆ ಇರತಕ್ಕ ಅದು ಹಂಗೆ ಮುಂದುವರ್ಕೋತೆ ಹೋಗ್ತಾರೆ ಸರ್. ಅದನ್ನು
ಇದು ಸಮಾಜದ ಕಾರ್ಯಕ್ರಮನೋ ಅಥವಾ ಜೆಡಿಎಸ್ ಅಥವಾ ತಮ್ಮ
ಸರ್, ಇದು ಸಮಾಜದ ಕಾರ್ಯಕ್ರಮ
ಕಾಂಗ್ರೆಸ್ನ ಯಾರೊಬ್ರು ನಿಮ್ಮ ಬಂಜಾರ ಸಮಾಜದ ಮುಖಂಡರು ಕಾಣಿಸ್ತಾ ಇಲ್ಲ ಅದಕ್ಕೆ.
ಸರ್. ಈಗ ನಮ್ಮ ನಾಯಕರು ಬಿಜೆಪಿಯವರು, ಆ ನಂತರ ಈಗ ಸಾಹೇಬರು ಕಾಂಗ್ರೆಸ್ದವರು
ಅಲ್ಲ, ಅಧಿಕಾರದಲ್ಲಿ ಇರ್ತಕ್ಕಂಥ ಹಾಲಿ ನಾಮನಿರ್ದೇಶಿತ ಸದಸ್ಯರಿದ್ದಾರೆ, ಕಾಂಗ್ರೆಸ್ನ ಆಕಾಂಕ್ಷಿಗಳು ಕೂಡ ಇದ್ದಾರೆ.
ಸರ್. ಇನ್ಮೇಲೆ ಅವರು ಬರ್ಬೋದು ಸರ್. ಸ್ವಲ್ಪ ಒಂದು ಕೆಲಸದ ಒತ್ತಡಗಳು ಬಹಳ ಇರೋದ್ರಿಂದ ಸ್ವಲ್ಪ ಬೇರೆ ಕಡೆ ಕೆಲಸದ ಮೇಲೆ ಇರ್ತಾರೆ ಸರ್ ಅವರು ಕೂಡ.
ಸರಿ.
ಸಮಾಜದ ಜಾಗ್ರತೆ ಪ್ರಮುಖವಾಗಿರ್ತಕ್ಕಂಥದ್ದು ನಮ್ಮ ವಿಷಯ ರೀ ಸರ್. ಇದರಲ್ಲಿ
ಮೊನ್ನೆ ಪಾರ್ಲಿಮೆಂಟರಿ ಸೆಕ್ರೆಟರಿ ಆಗಿರಿ ಇದು.
ನಾಳೆ ನಗರದ ದರ್ಬಾರ್ ಮೈದಾನದಲ್ಲಿ ಸಂತ ಶ್ರೀ ಸೇವಾಲಾಲ ಎರಡ್ ಸಾವಿರದ ಎಂಬತ್ತನೇ ಜಯಂತ್ಯೋತ್ಸವ ಹಾಗೂ ಬಂಜಾರ ಸಮಾಜದ ಜಿಲ್ಲಾ ಮಟ್ಟದ ಬೃಹತ್ ಜನಜಾಗೃತಿ ಸಮಾವೇಶ ಉದ್ಘಾಟನೆಗೆ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಚಡಚಣ ಏತ ನೀರಾವರಿ ಯೋಜನೆ ಹಾಗೂ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಕುಮಾರಸ್ವಾಮಿ ಚಾಲನೆ ನೀಡಲಿದ್ದಾರೆ ಎಂದರು. ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಸಮಾವೇಶ ಉದ್ಘಾಟನೆ ಮಾಡಲಿದ್ದಾರೆ. Dinesh Gundu Rao, M B Patil, M C Managuli, Shivanand Patil, Parameshwar Nayak, Basavaraj Horatti ಸೇರಿದಂತೆ ಹಲವು ನಾಯಕರು ಭಾಗಿಯಾಗಲಿದ್ದಾರೆ ಎಂದು ಹೇಳಿದರು.
ರವಿವಾರದಂದು ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣವರು ಬಂಜಾರ ಸಮಾಜದ ಎರಡುನೂರ ಎಂಬತ್ತನೇ ಒಂದು ಜಯಂತ್ಯೋತ್ಸವಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಅದೇ ಸಂದರ್ಭದಲ್ಲಿ ಜನಜಾಗೃತಿ ಸಮಾವೇಶ ಕೂಡ ನಡೀತಾ ಇದೆ. ಅದಕ್ಕೆ ಸಾಕಷ್ಟು ಜಿಲ್ಲೆಯ ಮತ್ತು ರಾಜ್ಯದ ಮಂತ್ರಿಗಳು, ಶಾಸಕರು, ಗಣ್ಯ ಮಹನೀಯರು ಕೂಡ ಆಗಮಿಸಲಿದ್ದಾರೆ. ಈ ಜನಜಾಗೃತಿ ಒಂದು ಉದ್ದೇಶ ಇವತ್ತು ಎಪ್ಪತ್ತೆರಡು ವರ್ಷಗಳ ಸ್ವಾತಂತ್ರ್ಯ ಸಿಕ್ಕ ನಂತರ ಇವತ್ತು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಒಂದು ಸಮಾಜ ಬಂಜಾರ ಸಮಾಜ ಆಗಿದ್ದರಿಂದ ಇವತ್ತು ಎಪ್ಪತ್ತೆರಡು ವರ್ಷಗಳ ಗತಿಸಿದರೂ ಕೂಡ ಇವತ್ತು ಲೋಕಸಭೆಯಲ್ಲಿ ಯಾವುದೇ ಒಂದು ಧ್ವನಿ ತೆಗೆಯುವಂಥ ಒಂದು ಬಂಜಾರ ಸಮಾಜದ ಯಾರೂ ಒಬ್ಬ ಲೋಕಸಭೆಯ ಅಭ್ಯರ್ಥಿಗಳು ಕೂಡ ಇಲ್ಲಿವರೆಗೆ ಆಯ್ಕೆಯಾಗಿ ಹೋಗಿದ್ದು ರಾಜ್ಯದಿಂದ ಆಗೇ ಇಲ್ಲರಿ. ಅದನ್ನು ಅದಕ್ಕೋಸ್ಕರ ಬರತಕ್ಕಂಥ ಈ ಒಂದು ಚುನಾವಣೆಯ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕನಿಷ್ಠ ಎರಡು ಲಕ್ಷ ಐವತ್ತೈದು ಸಾವಿರ ಮತದಾರರಿದ್ದು ಮತ್ತು ಐದು ಲಕ್ಷಗಳವರೆಗೆ ಜನಸಂಖ್ಯೆ ಇದ್ದು, ಇವತ್ತು ಹೆಚ್ಚಿನ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಬಂಜಾರ ಸಮಾಜಕ್ಕೆ ಒಂದು ಲೋಕಸಭೆ ಟಿಕೆಟನ್ನು ನೀಡಬೇಕಂತೇಳಿ ಎಲ್ಲರ ಬಿಜಾಪುರ ಜಿಲ್ಲಾ ಎಲ್ಲ ನಾಯಕರ ಒಕ್ಕೂರಿನ ಒಂದು ಕೂಗು ಕೂಡ ಇವತ್ತಿದೆ. ಅದಕ್ಕೋಸ್ಕರ ಇವತ್ತು ಏನು ಬಿಜಾಪುರ ಜಿಲ್ಲೆಯ ಒಂದು ಸಮಾಜದ ಸ್ಥಿತಿಗತಿಗಳನ್ನು ನಾವು ನೋಡಿದರೆ ಇವತ್ತು ಕಂದಾಯ ಗ್ರಾಮಗಳ ಒಂದು ಬೇಡಿಕೆ ಇತ್ತು. ಆ ಕಂದಾಯ ಗ್ರಾಮಗಳ ಬೇಡಿಕೆ ಇನ್ನೂ ಈಡೇರಬೇಕಾಗಿದೆ. ಅನಂತರ ಇವತ್ತು ಗೂಳೆ ಹೋಗುವಂಥದ್ದು ಕೂಡ ನಾವು ತಪ್ಪಿಸಬೇಕಾಗಿದೆ. ಅನಂತರ ಬಿಜಾಪುರ ಜಿಲ್ಲೆಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ಯಾಕೇಜ್ ಕೂಡ ನಮ್ಮ ಮುಂದಿರತಕ್ಕಂಥ ಬೇಡಿಕೆ ಬೇಡಿಕೆಯಲ್ಲಿ ಇದು ಒಂದು ಕೂಡ. ಹೀಗೆ ಹಲವಾರು ಒಂದು ಸಮಸ್ಯೆಗಳಲ್ಲಿ ಇವತ್ತು ಬಂಜಾರ ಜನಾಂಗ ಏನು ಬದುಕನ್ನು ಸಾಗಿಸ್ತಾ ಇದ್ದಾರೆ. ಇವತ್ತು ನಮ್ಮ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿ ಆಗಿ ಆಗಿರತಕ್ಕಂಥ ಮಾನ್ಯ ಶ್ರೀ ಕುಮಾರಣ್ಣವರು, ಯಾಕಂದ್ರೆ ಅವರು ತಾಯಿಯ ಕರಳಿನ ಹೃದಯದವರು ಅವರು. ಯಾಕಂದ್ರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಇವತ್ತು ಅವರು ಬಿಜಾಪುರ ಜಿಲ್ಲೆಗೆ ಮೊನ್ನೆ ಬಜೆಟ್ನಲ್ಲಿ ನೀಡಿರ್ತಕ್ಕಂಥ ಕೆಲವೊಂದು ಅವಕಾಶಗಳು, ಇವತ್ತು ರೇವಣ ಸಿದ್ದೇಶ್ವರ ಏತ ನೀರಾವರಿ ಎರಡುನೂರ ಐವತ್ತು ಕೋಟಿಗಳ ಒಂದು ನಮ್ಮ ಬೇಡಿಕೆ ಇತ್ತು, ಅದನ್ನು ಕೂಡ ಅವರು ಈಡೇರಿಸಿದ್ದಾರೆ. ಆನಂತರ ಹೈಟೆಕ್ ಒಂದು ಹಾಸ್ಪಿಟಲದ್ದು, ಹೀಗೆ ಸಾಕಷ್ಟು ಒಂದು ಬಿಜಾಪುರ ಜಿಲ್ಲೆಗೆ ಪ್ರಾತಿನಿಧ್ಯನ ಕೂಡ ಅವರು ಕೊಟ್ಟಿದ್ದಾರೆ. ಈಗಾಗಲೇ ಹಿಂದೆ ಮಧುಮಾವಿ ತಾಂಡಕ್ಕೆ ಭೇಟಿ ನೀಡಿದಾಗ ಒಂದು ಪೈಲಟ್ ಪ್ರಾಜೆಕ್ಟ್ ಅಂತೇಳಿ ಒಂದು ಅವರು ಅಲ್ಲಿಂದಲೇ ಒಂದು ಕಾರ್ಯರೂಪಕ್ಕೆ ತಂದಿದ್ರು. ಈಗಾಗಲೇ ಅದು ಕಾರ್ಯರೂಪಕ್ಕೆ ಕೂಡ ನಡೀತಾ ಇದ್ದಾರೆ ಅದನ್ನು ಪ್ರಾಯೋಗಿಕವಾಗಿ. ಹೀಗೆ ಸಾಕಷ್ಟು ಒಂದು ಇವತ್ತು ಸಾಮಾಜಿಕವಾಗಿ ಹಾಗೂ ಈ ಜಿಲ್ಲೆಗೆ ಸಾಕಷ್ಟು ಕೊಡುಗೆಗಳನ್ನು ಕೂಡ ಇವತ್ತು ನೀಡಿದ್ದಾರೆ. ನಾಳೆ ಮೂರನೇ ತಾರೀಕಿಗೆ ಏನು ಅಣ್ಣವರು ಬರ್ತಾರೆ. ವಿಶೇಷವಾಗಿ ಚಡಚಣ ಏತ ನೀರಾವರಿ ಅದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಒಂದು ಯೋಜನೆ. ಅದು ಅದು ಎಂಟು ಹಳ್ಳಿಗಳ ಒಂದು ಪೈಪ್ಲೈನ್ ಮುಖಾಂತರವೇ ಇವತ್ತು ರೈತರಿಗೆ ಅನುಕೂಲ ಆಗುವಂತಹ ಪ್ರಾಜೆಕ್ಟ್ ಅದನ್ನು ಕೂಡ ಅವರು ಚಾಲನೆ ಅವರ ಅಮೃತ ಹಸ್ತದಿಂದ ಅದನ್ನು ಕೂಡ ಚಾಲನೆ ನೀಡೋ ಒಂದು ಅವಕಾಶ ಕೂಡ ನಾವು ಮಾಡಿಕೊಟ್ಟಿದ್ದೇವೆ. ಹೀಗೆ ಇವತ್ತು ಏನು ಬರದ ನಾಡು ಬಿಜಾಪುರ ಜಿಲ್ಲೆ, ಇದನ್ನು ಹಣೆಪಟ್ಟ ಕೂಡ ಇವತ್ತು ಬಿಜಾಪುರ ಜಿಲ್ಲೆ ಏನು ಬರೆದುಕೊಂಡಿದೆ. ಇವತ್ತು ಬಿಜಾಪುರ ಜಿಲ್ಲೆಗೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಮೂರು ಜನ ಒಂದು ಕ್ಯಾಬಿನೆಟ್ ದರ್ಜೆಯ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಎರಡು ಒಂದು ಕ್ಯಾಬಿನೆಟ್ ದರ್ಜೆಯ ಒಂದು ನಮ್ಮ ಇಂಡಿ ಶಾಸಕರಿಗೆ ಕೂಡ ಇದನ್ನು ಮಾಡಿದ್ದಾರೆ. ಮತ್ತು ಮೊನ್ನೆ ಕೂಡ ಸಂಸದೀಯ ಕಾರ್ಯದರ್ಶಿ ಹಾಗೂ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಒಂದು ಅವರ ಸಂಸದೀಯ ಒಂದು ಕಾರ್ಯದರ್ಶಿಗಳನ್ನಾಗಿ ಕೂಡ ಅವರು ನೇಮಣಕ್ಕೆ ಮಾಡಿ ಆದೇಶ ಕೂಡ ಮಾಡಿದ್ದಾರೆ. ಹೀಗೆ ಏನು ಇವತ್ತು ಐದು ಜನ ಸಮ್ಮಿಶ್ರ ಸರ್ಕಾರದಲ್ಲಿ ನಾವು ಆಯ್ಕೆಯಾಗಿ ಬಂದಿದ್ದೇವೆ. ಅವರಿಗೆಲ್ಲರಿಗೆ ಸ್ಥಾನಮಾನ ಕೊಡುವುದ್ರ ಮುಖಾಂತರ ಜಿಲ್ಲೆಗೆ ಒಂದು ಉನ್ನತ ಅಂದರೆ ಬರಗಾಲದ ಹಣಪಟ್ಟೆ ಏನಿದೆ ಅದರ ಎಲ್ಲರೂ ಪರಿಶ್ರಮ ಪರಿಸರ ಶ್ರಮಿಸಲಿ ಮತ್ತು ಜಿಲ್ಲೆಗೆ ಒಂದು ಒಳ್ಳೆಯ ಒಂದು ಮುಂದೆ ಬರುವತಕ್ಕಂಥ ದಿನಮಾನಗಳಲ್ಲಿ ಒಳ್ಳೆಯ ಒಂದು ಪ್ಯಾಕೇಜ್ ಘೋಷಣೆಯಾಗಿ ಜಿಲ್ಲೆ ಅಭಿವೃದ್ಧಿ ಆಗಲಿ ಅಂತೇಳಿ ನಮ್ಮ ಒಂದು ಬೇಡಿಕೆ ಕೂಡ ಇದೆ ಸರ್. ಇದರಲ್ಲಿ.
ಗೃಹ ಸಚಿವ ಎಂಬಿ ಪಾಟೀಲ್ ಒಡೆತನದ ಬಿಎಲ್ಡಿಇ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಾಪಕ ದೇಶದ್ರೋಹ ಪೋಸ್ಟ್ ಹಾಕಿದ ಹಿನ್ನೆಲೆ ಅವನನ್ನು ಕಾಲೇಜಿನಿಂದ ಹೊರಗೆ ಹಾಕಬೇಕು ಹಾಗೂ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಹೋರಾಟ ಮಾಡಿ ಮಂಡಿ ಊರಿಸಿ ಕ್ಷಮೆ ಕೇಳಿಸಲಾಯಿತು. ಗೃಹ ಸಚಿವ ಎಂಬಿ ಪಾಟೀಲ್ ಒಡೆತನದ ಬಿಎಲ್ಡಿಇ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಾಪಕ ದೇಶದ್ರೋಹ ಪೋಸ್ಟ್ ಹಾಕಿದ ಹಿನ್ನೆಲೆ ಅವನನ್ನು ಕಾಲೇಜಿನಿಂದ ಹೊರಗೆ ಹಾಕಬೇಕು ಹಾಗೂ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಹೋರಾಟ ಮಾಡಲಾಯಿತು. ವಿದ್ಯೆ ಕಲಿಸುವ ಗುರುಗಳು ದೇಶದ ಬಗ್ಗೆ ದೇಶದ್ರೋಹ ಪೋಸ್ಟ್ ಹಾಕುವುದು, ಕ್ಲಾಸಿನಲ್ಲಿ ದೇಶದ ವಿರುದ್ಧ ಮಾತನಾಡುವುದು ಸರಿಯಲ್ಲ. ಅವನನ್ನು ಕಾಲೇಜಿನಿಂದ ಹೊರಗೆ ಹಾಕಬೇಕು ಹಾಗೂ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ಎಬಿವಿಪಿಯವರು ಸೇರಿ ಮಂಡಿ ಊರಿ ಕ್ಷಮೆ ಕೇಳಬೇಕು ಎಂದರು.
ದೇಶ ವಿರೋಧಿ ನಾಯಿಗೆ, ದೇಶ ವಿರೋಧಿ ನಾಯಿಗೆ, ಸಂದೀಪ್ ಕೊಠಾರಿಗೆ, ಸಂದೀಪ್ ಕೊಠಾರಿಗೆ.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ, ಸುಮ್ಮನೆ ಸ್ಟೇಟ್ಮೆಂಟ್ ಕೊಡ್ತಾರೆ.
ಭಾರತ್ ಮಾತಾ ಕಿ. ಎಲ್ರು ಕೇಳ್ಬೇಕು. ಇವತ್ತು ಮುಂಜಾನೆ ಏನ್ ಕೇಳ್ಪಟ್ಟೆ ಅಂದ್ರೆ ಮಾರ್ಕ್ಸ್ ಇರ್ತಾನೆ ಸ್ವಲ್ಪ ತೊಂದರೆ ಆಗ್ತದಂತೆ. ಯಾರು ಎದುರು ಅವಶ್ಯಕತೆ ಇಲ್ಲ, ಯಾರು ಮಾರ್ಕ್ಸ್ ತೊಂದರೆ ಆಗಲ್ಲ. ನಾಲ್ಕುನೂರು ಪ್ರಾಜೆಕ್ಟ್ ನಾಲ್ಕುನೂರು ಮಾರ್ಕ್ಸ್ ತೊಂದರೆ ಆಗಲ್ಲ. ಅದ್ರ ಭರವಸೆ ಎ ಬಿ ಪಿ ಕೊಡ್ತಾ ಇದೆ. ಏನು ಪ್ರಾಬ್ಲಮ್ ಆಗಲ್ಲ. ಯಾರ್ಯಾರು ದೇಶ ಪ್ರೇಮ ಇದೆ ತಾವೆಲ್ಲರೂ ಮುಕ್ತ ಕಂಠದಿಂದ ಹೇಳ್ಬೋದು. ಇವತ್ತು ವಿದ್ಯಾರ್ಥಿಗಳು ಏನಾದ್ರು ತಪ್ಪು ಮಾಡಿದ್ರೆ, ಒಂದ್ ನಿಮಿಷ, ವಿದ್ಯಾರ್ಥಿಗಳು ಇವತ್ತು ಏನಾದ್ರು ತಪ್ಪು ಮಾಡಿದ್ರೆ ರೆಸ್ಟಿಗೇಟ್ ಮಾಡ್ತಾರೆ ಈ ಕಾಲೇಜಿನಲ್ಲಿ, ಅದು ಕೂಡ ನಮ್ಗೆ ಗೊತ್ತು. ಆದ್ರೆ ಇವತ್ತು ಒಬ್ಬ ವಿದ್ಯಾರ್ಥಿ ಕಲಿಸಂತ ಮಾಸ್ತರ್ ಕೂಡ ಇವತ್ತು ದೇಶ ವಿರೋಧಿ ಹೇಳಿಕೆಯನ್ನು ನೀಡ್ತಿರ್ಬೇಕಾದ್ರೆ ಅವ್ರಿಗೆ ರೆಸ್ಟಿಗೇಟ್ ಮಾಡ್ಬೇಕು ಅಂತ ಇವತ್ತು ಎ ಬಿ ಪಿ ಆಗ್ರಹ ಪಡಿಸಿದೆ. ಇದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಕೂಡ ಬೇಕಾಗುತ್ತೆ, ಯಾರು ಕೂಡ ಹೆದರ್ಬೇಕ ಅವಶ್ಯಕತೆ ಇಲ್ಲ. ಹಿಂದೆ ಸಂದೀಪನ ಸರ್ ಗುರುಗಳು ಏನು ವಿದ್ಯೆ ಕಲಿಸಬೇಕಾದ ಒಬ್ಬ ಗುರುಗಳು ದೇಶ ವಿರೋಧಿ ಹೇಳಿಕೆಗಳ ಪೋಸ್ಟ್ ಗಳನ್ನ ಹಾಕ್ತಾ ಮತ್ತು ಕ್ಲಾಸ್ ರೂಮ್ಗಳಲ್ಲಿ ಕೂಡ ದೇಶ ವಿರೋಧಿ ಪ್ರಚಾರವನ್ನು ಮಾಡ್ತಾ ಏನು ವಿದ್ಯಾರ್ಥಿಗಳಲ್ಲಿ ವಿಷ ಬೀಜ ಬಿತ್ತಾ ಇದ್ರು. ಅವ್ರನ್ನ ವಿರೋಧಿಸಿ ಇವತ್ತು ಎ ಬಿ ವಿ ಪಿ ನೇತೃತ್ವದಲ್ಲಿ ಸಮಸ್ತ ಬಿ ಎಲ್ ಡಿ ಕಾಲೇಜಿನ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡಿ ಅವ್ರ ಅವ್ರ ಹತ್ರ ಅಪಾಲಜಿ ಆಗಿರ್ಬೋದು, ಸಾರಿ ಕೇಳಿಸುವಂತ ಕೆಲಸವನ್ನು ಎ ಬಿ ವಿ ಪಿ ಮಾಡಿದೆ. ಮತ್ತು ನಮ್ಮ ಆಗ್ರಹ ಕೂಡ ಇಷ್ಟೇ, ಮುಂದಿನ ದಿನಗಳಲ್ಲಿ ಪ್ರಿನ್ಸಿಪಾಲ್ರು ಕಾಲೇಜಿಗೆ ಹಾಜರಾದ ನಂತರ ಅವರು ಮುಂದಿನ ಅವರನ್ನ ಕಾಲೇಜಿಂದ ರೆಸ್ಟಿಗೇಟ್ ಮಾಡಬೇಕು, ಅವ್ರ ನೌಕರಿಯನ್ನು ತೆಗೆದು ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ಎ ಬಿ ವಿ ಪಿ ಆಗ್ರಹಿಸಿ ಆ ಈ ಪ್ರಕ್ರಿಯೆ ಅವರನ್ನ ರೆಸ್ಟಿಗೇಟ್ ಮಾಡೋ ಪ್ರಕ್ರಿಯೆ ಮುಂದೆ ಕಂಪ್ಲೀಟ್ ಆಗಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟನ ಎ ಬಿ ಪಿ ಕೈಗೊಳ್ಳುತ್ತೆ.
ಮುಂದೆ ಎಫ್ I R ಏನಾದ್ರು ಮಾಡ್ತೀರೇನ?
ಅದು ಕಾಲೇಜ್ ಕೂಡ ನಡ್ಸೋಕ್ಕಾಗಲ್ಲ. ಆ ರೀತಿ ಆ ರೀತಿ ದೊಡ್ಡ ಮಟ್ಟ ಹೋರಾಟಗಳು ಕೂಡ A B P A B P ಮುಖಾಂತರ ಕಾಲೇಜ್ ಕಮಿಟಿ ಎದುರಿಸಬೇಕಾಗುತ್ತೆ. ಈ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಹೋರಾಟವನ್ನು ಇವತ್ತಿಗೆ ಕೈ ಬಿಡ್ತಾ ಇದ್ದೇವೆ.
ಹೋರಾಟಕ್ಕೆ ಮಣಿದ ಆಡಳಿತ ಮಂಡಳಿಯವನನ್ನು ಎರಡು ದಿನದಲ್ಲಿ ಅಮಾನತು ಮಾಡುವುದಾಗಿ ಭರವಸೆ ನೀಡಿದರು ಹಾಗೂ ಮಂಡೆಯೂರಿ ಕ್ಷಮೆ ಕೇಳಿಸಲಾಯಿತು. ವಿಜಯಪುರ ಜಿಲ್ಲಾ ಚಲವಾದಿ ಸಮುದಾಯದವರು ಪತ್ರಿಕಾಗೋಷ್ಠಿ ನಡೆಸಿ ವಿಜಯಪುರ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಚಲವಾದಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗೆ ಪಕ್ಷದಿಂದ ಟಿಕೆಟ್ ನೀಡಬೇಕೆಂದು ಆಗ್ರಹಿಸಿದರು. ಜಿಲ್ಲಾ ಚಲವಾದಿ ಸಮುದಾಯದವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ನಂತರದಿಂದ ಇಲ್ಲಿಯವರೆಗೆ ವಿಜಯಪುರ ಜಿಲ್ಲೆಯಲ್ಲಿ ಚಲವಾದಿ ಸಮುದಾಯವು ಎಲ್ಲ ಚುನಾವಣೆಗಳಲ್ಲಿ ನಿರ್ಣಾಯಕ ಪಾತ್ರ ವಹಿಸಬಲ್ಲ ಸಮುದಾಯವಾಗಿದೆ ಮತ್ತು ಜಿಲ್ಲಾ ಚಲವಾದಿ ಸಮುದಾಯವು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತ ಸಮುದಾಯವಾಗಿದ್ದು, ಪಕ್ಷದ ಕೈಬಲಪಡಿಸಲು ಈ ಸಮುದಾಯವು ಅವಿರತಕರ ಶ್ರಮಿಸುತ್ತಿದೆ. ಮುಂಬರುವ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಮೂಲ ದಲಿತರಿಗೆ ಅಂದರೆ ಚಲವಾದಿಗಳಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡದೆ ಹೋದಲ್ಲಿ ಪಕ್ಷ ಹಿನ್ನಡೆ ಅನುಭವಿಸುವುದು ಖಚಿತ ಎಂದು ರಾಜಕೀಯ ತಜ್ಞರು ಮತ್ತು ಚಲವಾದಿಗಳ ಅಭಿಪ್ರಾಯವಾಗಿದೆ. ಆದ್ದರಿಂದ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರುಗಳು, ರಾಷ್ಟ್ರ ಮತ್ತು ರಾಜ್ಯ ನಾಯಕರುಗಳು ಮನವೊಲಿಸಿ ಚಲವಾದಿಗಳಿಗೆ ಟಿಕೆಟ್ ಕೊಡಬೇಕೆಂದು ಸಮುದಾಯದಲ್ಲಿ ಕೇಳಿದರು.
ನಾವು ಈ ಸಲ ಎಸ್ ಸಿ ರೈಟ್ ಅಲ್ಲದವ್ರಿಗೆ ನೀವು ಟಿಕೆಟ್ ಕೊಟ್ಟರೆ ನಾವು ಕಾಂಗ್ರೆಸ್ಸಿಗೆ ಅಪೋಸ್ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಸಮಾಜದ ವತಿಯಿಂದ ಸ್ಪಷ್ಟವಾದಂಥ ತೀರ್ಮಾನ ತೆಗೆದುಕೊಂಡದ್ದಾಗಿದೆ. ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟೆಲ್ಲ ನಮ್ಮ ಸ್ನೇಹಿತರು ದುಡಿತಾನೆ ಬಂದಿದ್ದ, ಯಾರಿಗೂ ಪ್ರಾಧಾನ್ಯತೆ ಇನ್ನೂ ತನಕ ಕೊಟ್ಟಿಲ್ಲ. ಈ ವಿಷಯವನ್ನು ಜಿಲ್ಲಾ ನಾಯಕರಿಗೆ, ರಾಜ್ಯ ನಾಯಕರಿಗೆ ಎಲ್ಲರಿಗೂ ಸಹಿತ ನಾವು we have already put forth our grievances before district leaders and even state leaders, because they have become deaf ear to me. They are showing deaf ear towards S C right. It is a tragedy. So how long we are going to support this party under this heinous circumstances? So ಅದಕ್ಕಾಗಿ ನಾವು ಟೂತ್ ಅಂಡ್ ನೇಲ್ ಡಿಸೈಡ್ ಮಾಡಿದ್ದೇವೆ. ಈ ಸಲ ಕೇವಲ ಪಾರ್ಲಿಮೆಂಟಕ್ಕೆ ಎಸ್ ಸಿ ರೈಟ್ ಕ್ಯಾಂಡಿಡೇಟ್ ಕೊಡಬೇಕು ಅಂತಕ್ಕಂಥ ನಮ್ಮ ಒತ್ತಾಸೆಯನ್ನು A I C C president ಆದಂಥ ರಾಹುಲ್ ಗಾಂಧಿಯವರಿಗೂ ನಾವು ಈಗಾಗಲೇ ಕಮ್ಯುನಿಕೇಟ್ ಮಾಡಿ ಕಳಿಸಿದ್ದೇವೆ message. K P C C president Dinesh Gundu Rao ಅವರಿಗೆ ಕಳಿಸಿದ್ದೇವೆ, ಸಂಬಂಧಪಟ್ಟ ಜಿಲ್ಲೆಯ ಮಂತ್ರಿಗಳಿಗೂ ಕಳಿಸಿದ್ದೇವೆ, ಸಂಬಂಧಪಟ್ಟ ಜಿಲ್ಲಾ ಅಧ್ಯಕ್ಷರಿಗೂ ಸಹಿತ ಕಳಿಸಿದ್ದೇವೆ. ಸೊ ಇವೆಲ್ಲ ಅಂಶಗಳನ್ನು ಗಮನಿಸಿ ಗಮನಿಸಿ ನಾವು ಇಲ್ಲಿ ಬಿಜಾಪುರ್ ನಾರ್ತ್ ಪಾರ್ಲಿಮೆಂಟ್ ಸೆಗ್ಮೆಂಟ್ ಸುಮಾರು ಮೂರುವರೆ ಲಕ್ಷ ಎಸ್ ಸಿ ರೈಟ್ ಜನ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ಗೆ ಡಿಸೈಡಿಂಗ್ ಫ್ಯಾಕ್ಟರ್ಸ್ ಅಂದ್ರೆ ನಮ್ಮ ನಮ್ಮ ಜನ ನಮ್ಮ ಜನರು. ಜೆ ಡಿ ಎಸ್ಗೆ ಬಿಟ್ಟು ಕೊಡೋ ಪ್ರಶ್ನೆನೇ ಇಲ್ಲಿ ಉದ್ಭವಿಸುವುದಿಲ್ಲ. ಒಂದು just a minute just a minute I will come. ಯಾಕೆ ಬಿಟ್ಟು ಕೊಡ್ತಾ ಇಲ್ಲ ಅಂದರೆ J D J D S strong hold old Mysuru ಇದೆ. Vokkaligar are dominate dominated in particularly in old Mysuru area. ಅವರು ಬಾರ್ಗೇನಿಂಗ್ ಮಾಡ್ತಾ ಇದ್ದಾರೆ, J D S leaders bargaining ಮಾಡ್ತಾ ಇದ್ದಾರೆ. ಅವರು ನಮ್ಮ ನಾವು ಸ್ಟೇಟ್ ಲೆವೆಲ್ ಲೀಡರ್ಸ್ ಜೊತೆ ಚರ್ಚೆ ಮಾಡಿದಾಕ್ರೆ ಇಲ್ಲಿ ನಾವು ಜೆ ಡಿ ಎಸ್ಸಿಗೆ ಕೊಡೋದಿಲ್ಲ, ಕಾಂಗ್ರೆಸ್ಸಿಗೆ ನಾವು ಕೊಡೋದು ಡಿಸೈಡ್ ಮಾಡಿದ್ದೇವೆ ಅಂತ ನಮ್ಮ ಸ್ಟೇಟ್ ಲೆವೆಲ್ ಲೀಡರ್ಸು ಈಗಾಗಲೇ ನಮ್ಗೆ ಹೇಳಿದ್ದಾರೆ. ಅದರ ಸಲುವಾಗಿ ನಾವು ಕಾಂಗ್ರೆಸ್ಸಿಂದ ನೀವು ರೈಟ್ ಕ್ಯಾಂಡಿಡೇಟ್ ಕೊಟ್ಟರೆ ನಾವು ಏನದ ಸಪೋರ್ಟ್ ಮಾಡ್ತೇವೆ ಅನ್ನುವಂತಕ್ಕಂಥ ಒಂದು ಡಿಸಿಷನ್ಗೆ ಬಂದಿದ್ದೇವೆ. Because sky is the limit for us, it has also gone.
Vijayapura B J P Yuva Morcha ವತಿಯಿಂದ ಕಮಲ ಸಂದೇಶವನ್ನು ನೂರಾರು ಯುವ ಕಾರ್ಯಕರ್ತರಿಂದ ಬೈಕ್ ರ್ಯಾಲಿ ಮೂಲಕ ಸಂದೇಶವನ್ನ ನಡೆಸಲಾಗುತ್ತಿದ್ದು, ನಗರದ ಚಿದಂಬರೇಶ್ವರ ದೇವಸ್ಥಾನದಿಂದ ಬೈಕ್ ರ್ಯಾಲಿ ಆರಂಭಿಸಲಾಯಿತು. ವಿಜಯಪುರ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕಮಲ ಸಂದೇಶವನ್ನು ನೂರಾರು ಯುವ ಕಾರ್ಯಕರ್ತರಿಂದ ಬೈಕ್ ರ್ಯಾಲಿ ಮೂಲಕ ಸಂದೇಶವನ್ನು ನಡೆಸಲಾಗುತ್ತಿದ್ದು, ನಗರದ ಚಿದಂಬರೇಶ್ವರ ದೇವಸ್ಥಾನದಿಂದ ಬೈಕ್ ರ್ಯಾಲಿ ಆರಂಭಿಸಲಾಯಿತು. ಲೋಕಸಭೆ ಗೆಲ್ಲಲು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದ ಅಮಿತ್ ಶಾ ಅವರ ಪ್ಲಾನ್ ಪ್ರಕಾರ ದೇಶದಾದ್ಯಂತ ಮೂರು ಕೋಟಿ ಬೃಹತ್ ಮೋಟಾರ್ ಬೈಕ್ ರ್ಯಾಲಿಯನ್ನು ಇಂದು ನಡೆಸಲಾಗುತ್ತಿದೆ.
ರೈತ ಸಂಘದ ಗೌರವ ಅಧ್ಯಕ್ಷರಾದ ಚಾಮರಸ್ ಮಾಲಿ ಪಾಟೀಲ್ ಮಾತನಾಡಿ, ಅವರು ಕೇಂದ್ರ ಸರ್ಕಾರ ಆರು ಸಾವಿರ ಕೊಡುವುದು ಕೃಷಿಗೆ ಅವಮಾನ ಯೋಜನೆ, ರೈತರ ಉತ್ಪನ್ನಕ್ಕೆ ಒಳ್ಳೆಯ ಬೆಲೆ ಸಿಗುತ್ತಿಲ್ಲ, ಅಧಿಕಾರಕ್ಕಾಗಿ ಬಡಿದಾಡುತ್ತಿರುವುದು ಹಾಸ್ಯಾಸ್ಪದ. ದೇಶದ ಕೃಷಿ ಕ್ಷೇತ್ರ, ಕಾರ್ಮಿಕ ಮತ್ತು ಆಡಳಿತ ಸುಧಾರಣೆ ಬಗ್ಗೆ ಚುನಾವಣೆ ಆಗಬೇಕೆಂದು ಹೇಳಿದರು. ಕೇಂದ್ರ ಸರ್ಕಾರ ಆರು ಸಾವಿರ ಕೊಡುವುದು ಕೃಷಿಗೆ ಅವಮಾನ ಯೋಜನೆ, ರೈತರ ಉತ್ಪನ್ನಕ್ಕೆ ಒಳ್ಳೆಯ ಬೆಲೆ ಸಿಗುತ್ತಿಲ್ಲ. ಮುಕ್ತ ಮಾರುಕಟ್ಟೆಯಲ್ಲಿ ಉತ್ಪನ್ನ ಮಿನಿಮಮ್ ದರಕ್ಕಿಂತ ಕಡಿಮೆ ದರಕ್ಕೆ ಮಾರಾಟ ಆಗಬಾರದು. ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಡವಳಿಕೆ ಅವಮಾನವೀಯ. ದೇಶದ ಗಂಡಾಂತರದಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. ಅಧಿಕಾರಕ್ಕಾಗಿ ಬಡಿದಾಡುತ್ತಿರುವುದು ಹಾಸ್ಯಾಸ್ಪದ. ಲೋಕಸಭಾ ಚುನಾವಣೆಯಲ್ಲಿ ಮಂದಿರ, ಮಸೀದಿ, ರಾಹುಲ್ ಗಾಂಧಿ, ಮೋದಿ ಎನ್ನುವ ಕುರಿತು ಚುನಾವಣೆ ಆಗಬಾರದು. ದೇಶದ ಕೃಷಿ ಕ್ಷೇತ್ರ, ಕಾರ್ಮಿಕರ ಮತ್ತು ಆಡಳಿತ ಸುಧಾರಣೆ ಬಗ್ಗೆ ಚುನಾವಣೆ ಆಗಬೇಕೆಂದು ರೈತ ಸಂಘದ ಗೌರವ ಅಧ್ಯಕ್ಷರಾದ ಚಾಮರಸ್ ಮಾಲಿ ಪಾಟೀಲ್ ಹೇಳಿದರು.
ರೈತನ ಉತ್ಪನ್ನ ಎಂ ಎಸ್ ಪಿ ದರದಲ್ಲಿ ಇವತ್ತು ಖರೀದಿ ಮಾಡಲಾಗ್ತದೆ. ಎಲ್ಲಿ ಇಲ್ಲ. ಸುಮ್ಮನೆ ಏನಂತಂದ್ರೆ ರೈತರು ಅಲ್ದವ್ರಿಗೆ ಇವತ್ತು ಏನಾಗಿದೆ ಅಂದ್ರೆ ಬಹಳ ಸರ್ಕಾರಗಳು ಕೃಷಿ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆ ಕೊಡ್ತೀವಿ ಅಂತ ಅವ್ರಿಗೆ ಭಾವನೆ ಆಗಿದೆ. ಇವತ್ತು ಮೋದಿಜಿಯವರಿಗೆ ನಿಜವಾಗಿ ಕೃಷಿ ಕ್ಷೇತ್ರದ ಬಗ್ಗೆ ಕಳಕಳಿ ಇದ್ರೆ ತಾವೇ ಘೋಷಣೆ ಮಾಡಿದಂತ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಅನುಷ್ಠಾನಕ್ಕೆ ತರಬೇಕು. ಯಾವ ರೀತಿ ತರಬೇಕಂದ್ರೆ ಮುಕ್ತ ಮಾರುಕಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ರೈತನ ಉತ್ಪನ್ನ ಮಿನಿಮಮ್ ಸಪೋರ್ಟ್ ಪ್ರೈಸ್ ಗಿಂತ ಕಡಿಮೆ ಬೆಲೆಗೆ ಮಾರಾಟ ಆಗಬಾರ್ದು ಅಂತ ಒಂದು ಕಾನೂನು ಮಾಡಬೇಕಾಗಿದೆ. ಸ್ಥಿರ ಬೆಲೆ, ಲಾಭದಾಯಕ ಬೆಲೆ ಸಿಗ್ತದಂತಕ್ಕಂತ ಒಂದು ಭರವಸೆ ಬರ್ತದೆ. ಅಂತ ಸಂದರ್ಭದಲ್ಲಿ ನಾವು ಯಾವ ಸಾಲ ಮನ್ನಾ ಕೇಳೋದಿಲ್ಲ, ಯಾವ ಸಬ್ಸಿಡಿ ಕೇಳೋದಿಲ್ಲ. ಕೃಷಿ ಕ್ಷೇತ್ರದ ಬಗ್ಗೆ ನೀವು ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಹೇಳಿದ್ರೆ ಅದೊಂದು ಕಾನೂನು ಮಾಡಿದ್ರೆ ಸಾಕು, ಕೃಷಿ ಕ್ಷೇತ್ರ ಅಭಿವೃದ್ಧಿ ಆಗಕ್ ಸಾಧ್ಯತೆ ಇದೆ. ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ? ಬರಗಾಲ, ಬೆಳೆ ನಷ್ಟ, ಬೆಲೆ ಕುಸಿತ ಇವೆಲ್ಲ ತೊಂದರೆಗೊಳಪಟ್ಟಂತ ರೈತರಿಗೆ ಸಮರ್ಥವಾಗಿ ಹೋರಾಟ ರೂಪಿಸಿ ಅದನ್ನ ಅನುಷ್ಠಾನಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಾದಂತ ವಿರೋಧ ಪಕ್ಷ ಬಿಜೆಪಿ ನಾಯಕರಾದಂತ ಯಡಿಯೂರಪ್ಪನವರು ಹೇಳ್ತಾರೆ, ಏನು ಪುಲ್ವಾಮಾದಲ್ಲಿ ನಡೆದಂತ ಉಗ್ರವಾದಿಗಳ ಕೃತ್ಯಕ್ಕೆ ಪ್ರತಿಯಾಗಿ ನಾವು ಅವರ ನೆಲೆಯನ್ನು ಧ್ವಂಸಗೊಳಿಸಿದ ಕಾರಣಕ್ಕಾಗಿ ಇವತ್ತು ನಾವು ಇಪ್ಪತ್ತೆರಡು ಸೀಟು ಕರ್ನಾಟಕದಲ್ಲಿ ಎಂಪಿ ಸೀಟ್ ಗೆಲ್ತೀವಿ ಅಂತ ಹೇಳ್ತಾರೆ. ಇಪ್ಪತ್ತೆರಡು ಸೀಟ್ ಗಂಡಾಂತರಕ್ಕೂ ಕೂಡ ಇವರು ರಾಜಕೀಯದಿಂದ ನೋಡಂತ ದೃಷ್ಟಿ ಆದ್ರೆ, ನಾವಿವತ್ತು ಯಡಿಯೂರಪ್ಪನವ್ರಿಗೆ ಹೇಳ್ತೀವಿ, ನೂರ ಐವತ್ತಾರು ತಾಲೂಕು ಬರಗಾಲಕ್ಕೆ ತುತ್ತಾಗಿದೆ, ಇಲ್ಲಿ ಜನಜೀವನ ಅಸ್ತ ಅಸ್ತವ್ಯಸ್ತ ಆಗಿದೆ. ವಿರೋಧ ಪಕ್ಷದವರು ನೀವೇನಂದ್ರೆ ಸರ್ಕಾರದ ಮೇಲೆ ಪರಿಣಾಮಕಾರಿಯಾದಂತಹ ಒತ್ತಡ ಹಾಕಿ ಅದನ್ನೆಲ್ಲ ಮಾಡಿಸ್ಬೇಕು. ಅದನ್ನು ಬಿಟ್ಟು ನೀವು ಬರೀ ಚುನಾವಣೆ ದೃಷ್ಟಿ ಇಟ್ಕೊಂಡು, ಅಧಿಕಾರ ಹಿಡಿಯೋ ದೃಷ್ಟಿ ಇಟ್ಕೊಂಡು, ಸರ್ಕಾರ ಕೆಡುವ ದೃಷ್ಟಿ ಇಟ್ಕೊಂಡು ಇವತ್ತು ಏನು ಉಗ್ರವಾದಿಗಳ ಕೃತ್ಯದಿಂದ ಆದಂತಹ ದುರಂತದ ಬಗ್ಗೆ ಇವತ್ತು ನೀವು ಕೇಂದ್ರ ಸರ್ಕಾರನ ಪ್ರಶಂಸೆ ಮಾಡಿ ಆ ಮೂಲಕ ನಾವು ಇಪ್ಪತ್ತೆರಡು ಸೀಟ್ ಗೆಲ್ತೀವಿ ಅಂತ ಹೇಳೋದು ಬಹಳ ಹಾಸ್ಯಾಸ್ಪದ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಇಂಚಗೇರಿ ಬಳಿ ಸ್ಟೇರಿಂಗ್ ರಾಡ್ ಕಟ್ ಆಗಿ ಸರ್ಕಾರಿ ಬಸ್ ರಸ್ತೆ ಬಿಟ್ಟು ಗಟಾರಿಗೆ ಇಳಿದ ಘಟನೆ ನಡೆದಿದೆ. ರಸ್ತೆ ಬದಿಯ ಗಟಾರಿಗೆ ನುಗ್ಗಿದ ವೇಳೆ ಚಾಲಕ ವೇಗ ನಿಯಂತ್ರಿಸಿ ಪ್ರಯಾಣಿಕರ ಪ್ರಾಣ ಉಳಿಸಿದ್ದಾನೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಇಂಚಗೇರಿ ಬಳಿ ಸ್ಟೇರಿಂಗ್ ರಾಡ್ ಕಟ್ ಆಗಿ ರಸ್ತೆ ಬಿಟ್ಟು ಗಟಾರಿಗೆ ಇಳಿದ ಸರ್ಕಾರಿ ಬಸ್ ಸ್ಟೇರಿಂಗ್ ರಾಡ್ ಕಟ್ ಆಗುತ್ತಿದ್ದಂತೆ ಬಸ್ ಚಾಲಕ ರಸ್ತೆ ಬದಿಯ ಗಟಾರಿಗೆ ನುಗ್ಗಿದ ವೇಳೆ ವೇಗ ನಿಯಂತ್ರಿಸಿ ಪ್ರಯಾಣಿಕರ ಪ್ರಾಣ ಉಳಿಸಿದ್ದಾನೆ. ಚಾಲಕನಿಗೆ ಗಾಯಗಳಾಗಿವೆ ಮತ್ತು ಪ್ರಯಾಣಿಕರು ಸೇಫ್ ಆಗಿದ್ದಾರೆ. ಪಂಢರಪುರದಿಂದ ವಿಜಯಪುರ ಮಾರ್ಗವಾಗಿ ಇಂಡಿಗೆ ಹೊರಟಿದ್ದ ವೇಳೆ ಈ ಘಟನೆ ಸಂಭವಿಸಿದೆ. ಈ ಕುರಿತು ಹೊರ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಂಜಾರ ಸಮುದಾಯದವರಿಗೆ ವಿಜಯಪುರ ಲೋಕಸಭಾ ಟಿಕೆಟ್ ನೀಡಬೇಕು: ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನಾಗಠಾಣ ಶಾಸಕ ದೇವಾನಂದ್ ಚವ್ಹಾಣ್. ಬಿಎಲ್ಡಿಇ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಾಪಕ ದೇಶದ್ರೋಹ ಪೋಸ್ಟ್ ಹಾಕಿದ ಹಿನ್ನೆಲೆ ಅವನನ್ನು ಕಾಲೇಜಿನಿಂದ ಹೊರಗೆ ಹಾಕಬೇಕು ಹಾಗೂ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಎಬಿವಿಪಿಯಿಂದ ಆಗ್ರಹ. ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಚಲವಾದಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗೆ ಪಕ್ಷದಿಂದ ಟಿಕೆಟ್ ನೀಡಬೇಕೆಂದು ಆಗ್ರಹ. ನಗರದಲ್ಲಿ ಜಿಲ್ಲಾ ಚಲವಾದಿ ಸಮುದಾಯದವರು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ವಿಜಯಪುರ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕಮಲ ಸಂದೇಶ. ವಿಜಯಪುರ ನಗರದ ಚಿದಂಬರೇಶ್ವರ ದೇವಸ್ಥಾನದಿಂದ ಬೈಕ್ ರ್ಯಾಲಿಗೆ ಆರಂಭ. ಲೋಕಸಭೆ ಗೆಲ್ಲಲು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದ ಅಮಿತ್ ಶಾ ಅವರ ಪ್ಲಾನ್. ಕೇಂದ್ರ ಸರ್ಕಾರ ಆರು ಸಾವಿರ ಕೊಡುವುದು ಕೃಷಿಗೆ ಅವಮಾನ ಯೋಜನೆ. ರೈತರ ಉತ್ಪನ್ನಕ್ಕೆ ಒಳ್ಳೆಯ ಬೆಲೆ ಸಿಗುತ್ತಿಲ್ಲ. ರೈತ ಸಂಘದ ಗೌರವ ಅಧ್ಯಕ್ಷ ಚಾಮರಸ್ ಮಾಲಿ ಪಾಟೀಲ್ ಹೇಳಿಕೆ.
ಸ್ಟೀರಿಂಗ್ ರಾಡ್ ಕಟ್ ಆಗಿ ರಸ್ತೆ ಬಿಟ್ಟು ಗಟಾರಿಗೆ ಇಳಿದ ಸರ್ಕಾರಿ ಬಸ್, ಚಾಲಕನ ಪ್ರಜ್ಞೆಯಿಂದ ತಪ್ಪಿದ ಭಾರೀ ಅನಾಹುತ, ಹೊರ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.